ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತಿನ ವಿಡಿಯೋದಲ್ಲಿ ನಾವು ನೂರಕ್ಕಿಂತ ಅಧಿಕ ದಿನನಿತ್ಯ ಬಳಸುವಂತಹ ವಾಕ್ಯಗಳನ್ನು ಕಲಿಯೋಣ ನಮ್ಮ ಸೀರೀಸ್ ಆದ ಒಂದು ಸಾವಿರಕ್ಕಿಂತ ಅಧಿಕ ಸೆಂಟೆನ್ಸ್ಗಳ ಸೀರೀಸ್ನ ಆರನೇ ಪಾರ್ಟ್ ವಿಡಿಯೋ ಇದಾಗಿದೆ ನಿಮಗೆ ಇದರ ಪಿ ಡಿ ಎಫ್ ಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಪಿ ಡಿ ಅಂತ ಅಂದರೆ ಕಮೆಂಟ್ ಮಾಡಿ ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ವಿತೌಟ್ ವೇಸ್ಟಿಂಗ್ ಎನಿ ಟೈಮ್ ಲೆಟ್ಸ್ ಸ್ಟಾರ್ಟ್ ದ ವಿಡಿಯೋ ಅಬೌಟ್ ಅಂದರೆ ಬಗ್ಗೆ ಯಾವುದಾದ್ರೂ ವಿಷಯದ ಬಗ್ಗೆ ಅವನು ತನ್ನ ಕನಸುಗಳ ಬಗ್ಗೆ ಹೇಳಿಕೊಂಡನು ಹೀ ಶೇರ್ಡ್ ಅಬೌಟ್ ಹೀಸ್ ಡ್ರೀಮ್ ಹೀ ಶೇರ್ಡ್ ಅಬೌಟ್ ಹೀಸ್ ಡ್ರೀಮ್ಸ್ ಶಿಕ್ಷಕರು ಪರೀಕ್ಷೆಯ ಬಗ್ಗೆ ವಿವರಿಸಿದರು ಟೀಚರ್ ಎಕ್ಸ್ಪ್ಲೇನ್ಡ್ ಅಬೌಟ್ ದ ಎಕ್ಸಾಮ್ ಟೀಚರ್ ಎಕ್ಸ್ಪ್ಲೇನ್ಡ್ ಅಬೌಟ್ ದ ಎಕ್ಸಾಮ್ ಅವಳು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುತ್ತಾಳೆ ಶಿ ಕೇರ್ಸ್ ಅಬೌಟ್ ಹೆಲ್ತ್ ಶಿ ಕೇರ್ಸ್ ಅಬೌಟ್ ಹೆಲ್ತ್ ನಾನು ಹೊಸ ಯೋಜನೆಯ ಬಗ್ಗೆ ಕೇಳಿದೆ ಐ ಆಸ್ಕ್ ಅಬೌಟ್ ದ ನ್ಯೂ ಪ್ರಾಜೆಕ್ಟ್ ಐ ಆಸ್ಕ್ಡ್ ಅಬೌಟ್ ದ ನ್ಯೂ ಪ್ರಾಜೆಕ್ಟ್ ಫಾರ್ ಫಾರ್ ಅಂದರೆ ಸಲುವಾಗಿ ನಾನು ನಿನಗಾಗಿ ಒಂದು ಪುಸ್ತಕ ತರುತ್ತೇನೆ ಐ ವಿಲ್ ಬ್ರಿಂಗ್ ಅ ಬುಕ್ ಫಾರ್ ಯು ಐ ವಿಲ್ ಬ್ರಿಂಗ್ ಅ ಬುಕ್ ಫಾರ್ ಯು ಅವನು ತನ್ನ ತಾಯಿಗಾಗಿ ಕೆಲಸ ಮಾಡುತ್ತಾನೆ ಹೀ ವರ್ಕ್ಸ್ ಫಾರ್ ಹೀಸ್ ಮದರ್ ಹೀ ವರ್ಕ್ಸ್ ಫಾರ್ ಹೀಸ್ ಮದರ್ ನಮಗೆ ಭಾರತದ ಬಗ್ಗೆ ಹೆಮ್ಮೆ ಇದೆ ವಿ ಆರ್ ಪ್ರೌಡ್ ಫಾರ್ ಇಂಡಿಯಾ ವಿ ಆರ್ ಪ್ರೌಡ್ ಫಾರ್ ಇಂಡಿಯಾ ಅವಳು ತನ್ನ ಸ್ನೇಹಿತೆಗಾಗಿ ಉಡುಗೊರೆ ತಂದಳು ಶೀ ಬ್ರಾಡ್ ಅ ಗಿಫ್ಟ್ ಫಾರ್ ಹರ್ ಫ್ರೆಂಡ್ ನಾನು ಈ ಹಾಡನ್ನು ನಿಮಗಾಗಿ ಹಾಡುತ್ತೇನೆ ಐ ವಿಲ್ ಸಿಂಗ್ ದಿಸ್ ಸಾಂಗ್ ಫಾರ್ ಯು ಐ ವಿಲ್ ಸಿಂಗ್ ದಿಸ್ ಸಾಂಗ್ ಫಾರ್ ಯು ಅವರು ಊಟ ಮಾಡುವುದಕ್ಕಾಗಿ ಕಾಯುತ್ತಿದ್ದಾರೆ ದೇ ಆರ್ ವೇಟಿಂಗ್ ಫಾರ್ ಅಸ್ ಟು ಇಟ್ ದೇ ಆರ್ ವೇಟಿಂಗ್ ಫಾರ್ ಅಸ್ ಟು ಇಟ್ ಈ ಆಹಾರವನ್ನು ಮಕ್ಕಳಿಗಾಗಿ ತಯಾರಿಸಲಾಗುತ್ತದೆ ದಿಸ್ ಫುಡ್ ಈಸ್ ಪ್ರಿಪೇರ್ಡ್ ಫಾರ್ ಚಿಲ್ಡ್ರನ್ ದಿಸ್ ಫುಡ್ ಈಸ್ ಪ್ರಿಪೇರ್ಡ್ ಫಾರ್ ಚಿಲ್ಡ್ರನ್ ನಾನು ನಿನ್ನ ಭವಿಷ್ಯಕ್ಕಾಗಿ ಪ್ರಾರ್ಥಿಸುತ್ತೇನೆ ಐ ಪ್ರೇ ಫಾರ್ ಯುವರ್ ಫ್ಯೂಚರ್ ಐ ಪ್ರೇ ಫಾರ್ ಯುವರ್ ಫ್ಯೂಚರ್ ನೆಕ್ಸ್ಟ್ ಟಾಪಿಕ್ ಸಿನ್ಸ್ ಶಾಲೆಯ ನಂತರ ನಾನು ನಿನ್ನನ್ನು ನೋಡಿಲ್ಲ ಐ ಹ್ಯಾವ್ ನಾಟ್ ಸಿನ್ಯೂ ಸಿನ್ಸ್ ಸ್ಕೂಲ್ ಐ ಹ್ಯಾವ್ನಾಟ್ ಸಿನ್ಯೂ ಸಿನ್ಸ್ ಸ್ಕೂಲ್ ಚಳಿಗಾಲದಿಂದ ಅವಳ ಆರೋಗ್ಯ ಬದಲಾಗಿದೆ ಹಾರ್ ಹೆಲ್ತ್ ಚೇಂಜ್ಡ್ ಸಿನ್ಸ್ ವಿಂಟರ್ ಮೇ ತಿಂಗಳಿನಿಂದ ಮಳೆಯಾಗುತ್ತಿದೆ ಇಟ್ಸ್ ರೇನಿಂಗ್ ಸಿನ್ಸ್ ಮೇ ಇಟ್ಸ್ ರೇನಿಂಗ್ ಸಿನ್ಸ್ ಮೇ ಅವಳು ಬಾಲ್ಯದಿಂದಲೂ ಹಾಡುತ್ತಿದ್ದಾಳೆ ಅವಳು ಬಾಲ್ಯದಿಂದಲೂ ಹಾಡುತ್ತಿದ್ದಾಳೆ She is ಈಸ್ ಸಿಂಗಿಂಗ್ ಸಿನ್ಸ್ ಚೈಲ್ಡ್ಹುಡ್ is ಈಸ್ ಸಿಂಗಿಂಗ್ ಸಿನ್ಸ್ ಚೈಲ್ಡ್ಹುಡ್ ನೆಕ್ಸ್ಟ್ nanu ನಾನು ಜನವರಿಯಿಂದ ಇಲ್ಲಿದ್ದೇನೆ ಐ ಆಮ್ ಹಿಯರ್ ಸಿನ್ಸ್ ಜನವರಿ ಐ ಆಮ್ ಹಿಯರ್ ಸಿನ್ಸ್ ಜನವರಿ ನಾವು ಬೆಳಗ್ಗೆ ಆರರಿಂದ ಕಾಯುತ್ತಿದ್ದೇವೆ ವಿ ಆರ್ ವೇಟಿಂಗ್ ಸಿನ್ಸ್ ಸಿಕ್ಸ್ ಎಮ್ ವಿ ಆರ್ ವೇಟಿಂಗ್ ಸಿನ್ಸ್ ಸಿಕ್ಸ್ ಎಮ್ ಅವನು ರಾತ್ರಿ ಹನ್ನೊಂದರಿಂದ ಆಸ್ಪತ್ರೆಯಲ್ಲಿದ್ದಾನೆ ಹಿ ಹ್ಯಾಸ್ ಬಿನ್ ಇನ್ ಹಾಸ್ಪಿಟಲ್ ಸಿನ್ಸ್ ಲೆವೆನ್ ಪಿ ಎಮ್ ಹೀ ಹ್ಯಾಸ್ ಬಿನ್ ಇನ್ ಹಾಸ್ಪಿಟಲ್ ಸಿನ್ಸ್ ಲೆವೆನ್ ಪಿ ಎಮ್ ಈ ತಿಂಗಳಿನಿಂದ ನಾನು ಹೊಸ ಕೆಲಸದಲ್ಲಿದ್ದೇನೆ ಐ ಆಮ್ ಇನ್ ನ್ಯೂ ಜಾಬ್ ಸಿನ್ಸ್ ದಿಸ್ ಮಂತ್ ಐ ಆಮ್ ಇನ್ ಅ ನ್ಯೂ ಜಾಬ್ ಸಿನ್ಸ್ ದಿಸ್ ಮಂತ್ ನೆಕ್ಸ್ಟ್ ಸೆಂಟೆನ್ಸ್ ಫ್ರಾಮ್ ಇದನ್ನು ಉಪಯೋಗಿಸಿ ಸೆಂಟೆನ್ಸ್ ಮಾಡೋಣ ಫ್ರಾಮ್ ಅಂದರೆ ಇಂದ ನಾನು ಬೆಂಗಳೂರಿನಿಂದ ಬರುತ್ತೇನೆ ಐ ವಿಲ್ ಕಮ್ ಫ್ರಮ್ ಬೆಂಗಳೂರು ಐ ವಿಲ್ ಕಮ್ ಫ್ರಮ್ ಬೆಂಗಳೂರು ಅವನು ಮಾರುಕಟ್ಟೆಯಿಂದ ಹಣ್ಣುಗಳನ್ನು ತಂದನು ಹೀ ಬ್ರಾಡ್ ಫ್ರೂಟ್ಸ್ ಫ್ರಾಮ್ ದ ಮಾರ್ಕೆಟ್ ಹೀ ಬ್ರಾಡ್ ಫ್ರೂಟ್ಸ್ ಫ್ರಾಮ್ ದ ಮಾರ್ಕೆಟ್ ಅವರು ಮೈಸೂರಿಂದ ಬಂದಿದ್ದಾರೆ ದೇ ಹಾವ್ ಕಮ್ ಫ್ರಾಮ್ ಮೈಸೂರು ದೇ ಹ್ಯಾವ್ ಕಮ್ ಫ್ರಾಮ್ ಮೈಸೂರು ನೆಕ್ಸ್ಟ್ ಸೆಂಟೆನ್ಸ್ ಈ ಪತ್ರ ನಿನ್ನಿಂದ ಬಂದಿದೆ ದಿಸ್ ಲೆಟರ್ ಕೇಮ್ ಫ್ರಾಮ್ ಯು ನೆಕ್ಸ್ಟ್ ಸೆಂಟೆನ್ಸ್ ನಾನು ಗೆಳೆಯರಿಂದ ಸಹಾಯ ಪಡೆದೆ ಐ ಗಾಟ್ ಹೆಲ್ಪ್ ಫ್ರಮ್ ಫ್ರೆಂಡ್ಸ್ ಐ ಗಾಟ್ ಹೆಲ್ಪ್ ಫ್ರಾಮ್ ಫ್ರೆಂಡ್ಸ್ ಅವನು ಅಂಗಡಿಯಿಂದ ಹಣ್ಣು ತಂದನು ಹೀ ಬ್ರಾಟ್ ಫ್ರೂಟ್ ಫ್ರಾಮ್ ದ ಶಾಪ್ ಹೀ ಬ್ರಾಡ್ ಫ್ರೂಟ್ ಫ್ರಾಮ್ ದ ಶಾಪ್ ನೆಕ್ಸ್ಟ್ ಸೆಂಟೆನ್ಸ್ ಅವರು ಮನೆಯಿಂದ ಹೊರಟರು ದೇ ಲೆಫ್ಟ್ ಫ್ರಾಮ್ ದ ಹೌಸ್ ದೇ ಲೆಫ್ಟ್ ಫ್ರಾಮ್ ದ ಹೌಸ್ ನೆಕ್ಸ್ಟ್ ಸೆಂಟೆನ್ಸ್ ಅವಳು ಬ್ಯಾಂಕಿನಿಂದ ಹಣ ತೆಗೆದುಕೊಂಡಳು ಶಿ ವಿಡ್ರಾವ್ ಮನಿ ಫ್ರಾಮ್ ದ ಬ್ಯಾಂಕ್ ನೆಕ್ಸ್ಟ್ ಟಾಪಿಕ್ ಅಪೌನ್ ಅಪೌನ್ ಅಂದರೆ ಮೇಲೆ ಬಳ್ಳಿಯು ಗೋಡೆಯ ಮೇಲೆ ಹರಡಿದೆ ದ ವೈನ್ ಸ್ಪ್ರೆಡ್ ಅಪಾನ್ ದ ವೈಲ್ ದ ವೈನ್ ಸ್ಪ್ರೆಡ್ ಅಪ್ ಆನ್ ದ ವಾಲ್ ಆ ಹಕ್ಕಿ ಮರದ ಮೇಲೆ ಕುಳಿತಿತ್ತು ದ ಬರ್ಡ್ ಸ್ಯಾಟ್ ಅಪ್ ದ ಟ್ರೀ ದ ಬರ್ಡ್ ಸ್ಯಾಟ್ ಅಪ್ ಆನ್ ದ ಟ್ರೀ ಹಣ್ಣು ಮರದ ಮೇಲಿತ್ತು ಹಣ್ಣು ಮರದ ಮೇಲಿತ್ತು ದ ಫ್ರೂಟ್ ವಾಚ್ ಅಪೌನ್ ದ ಟ್ರೀ ದ ಫ್ರೂಟ್ ವಾಸ್ ಅಪ್ ಆನ್ ದ ಟ್ರೀ ಮೇಜಿನ ಮೇಲೆ ಒಂದು ಕಪ್ ಇದೆ ದೇರ್ ಈಸ್ ದ ಕಪ್ ಅಪ್ ಆನ್ ದ ಟೇಬಲ್ ದೇರ್ ಈಸ್ ದ ಕಪ್ ಅಪ್ ಆನ್ ದ ಟೇಬಲ್ ನೆಕ್ಸ್ಟ್ ಸೆಂಟೆನ್ಸ್ ಬಳ್ಳಿಯು ಬೇಲಿಯ ಮೇಲೆ ಹತ್ತಿದೆ ದ ಕ್ರೀಪರ್ ಕ್ಲೈಮ್ಡ್ ಅಪನ್ ದ ಫೆನ್ಸ್ ಹೂವು ಮೇಜಿನ ಮೇಲೆ ಬಿದ್ದಿತು ದ ಫ್ಲವರ್ ಫೆಲ್ ಅಪಾನ್ ದ ಟೇಬಲ್ ಅವನು ಕುರ್ಚಿಯ ಮೇಲೆ ಹಾರಿದನು ಈ ಜಂಪ್ಡ್ ಅಪ್ ಆನ್ ದ ಚೇರ್ ನೀರು ನೆಲದ ಮೇಲೆ ಹರಿಯಿತು ದ ವಾಟರ್ ಫ್ಲೌಡ್ ಅಪನ್ ದ ಗ್ರೌಂಡ್ ದ ವಾಟರ್ ಫ್ಲೋಡ್ ಅಪ್ ಆನ್ ದ ಗ್ರೌಂಡ್ ನೆಕ್ಸ್ಟ್ ಸೆಂಟೆನ್ಸ್ ಅಕ್ರಾಸ್ ಅಂದರೆ ಅಡ್ಡಲಾಗಿ ನದಿಯ ಅಡ್ಡ ಒಂದು ಸೇತುವೆ ಇದೆ ದೇರ್ ಈಸ್ ಎ ಬ್ರಿಜ್ ಅಕ್ರಾಸ್ ರಿವರ್ ದೇರ್ ಈಸ್ ಎ ಬ್ರಿಜ್ ಅಕ್ರಾಸ್ ದ ರಿವರ್ ಹಕ್ಕಿ ನದಿಯ ಅಡ್ಡ ಹರಿತು ದ ಬರ್ಡ್ ಫ್ಲೇವ್ ಅಕ್ರಾಸ್ ದ ರಿವರ್ ದ ಬರ್ಡ್ ಫ್ಲೇವ್ ಅಕ್ರಾಸ್ ದ ರಿವರ್ ಅವನು ಹೊಳೆಯನ್ನು ಈಜುತ್ತ ದಾಟಿದನು ಹಿ ಸ್ವ್ಯಾಮ್ ಅಕ್ರಾಸ್ ದ ಸ್ಟ್ರೀಮ್ ಹಿ ಸ್ವ್ಯಾಮ್ ಅಕ್ರಾಸ್ ದ ಸ್ಟ್ರೀಮ್ ಎಂದು ಹೇಳಬೇಕು ನೆಕ್ಸ್ಟ್ ಸೆಂಟೆನ್ಸ್ ಬೆಳಕು ಕೊಠಡಿಯ ಅಡ್ಡ ಹರಡಿತು ದ ಲೈಟ್ ಸ್ಪ್ರೆಡ್ ಅಕ್ರಾಸ್ ದ ರೂಮ್ ದ ಲೈಟ್ ಸ್ಪ್ರೆಡ್ ಅಕ್ರಾಸ್ ದ ರೂಮ್ ನೆಕ್ಸ್ಟ್ ಸೆಂಟೆನ್ಸ್ ಇಂಟು ಇಂಟು ಅಂದರೆ ಒಳಗೆ ಅಥವಾ ಮಧ್ಯ ಅವನು ಕೋಣೆಗೆ ಹೋದನು ಹೀ ವೆಂಟ್ ಇಂಟು ದ ರೂಮ್ ನಾನು ರೈಲು ಹತ್ತಿದೆಯೇ ಐ ಗಾಟ್ ಇನ್ ಟು ದ ಟ್ರೇನ್ ಹೂವು ಒಳಗೆ ಬಿದ್ದಿತು ದ ಫ್ಲವರ್ ಫೆಲ್ ಇನ್ ಟು ದ ಕ್ಲಾತ್ ಆ ಬಳ್ಳಿ ಗೋಡೆಯ ಒಳಗೆ ಬೆಳೆದು ನಿಂತಿತು ದ ವೈನ್ ಗ್ರೋ ಅಪ್ ಇನ್ ಟು ದ ವಾಲ್ ಮಸ್ಟ್ ಮಸ್ಟ್ ಅಂದರೆ ಕಡ್ಡಾಯ ನೀನು ಸುಳ್ಳು ಹೇಳಬಾರದು ಯು ಮಸ್ಟ್ ನಾಟ್ ಲಾಯ್ ಯು ಮಸ್ಟ್ ನಾಟ್ ಲಾಯ್ ಅವಳು ಬೆಳಗ್ಗೆಯೇ ಎದ್ದುಕೊಳ್ಳಲೇಬೇಕು ಶಿ ಮಸ್ಟ್ ವೇಕಪ್ ಅರ್ಲಿ ಶಿ ಮಸ್ಟ್ ವೇಕಪ್ ಅರ್ಲಿ ನಾವು ನಿಯಮಗಳನ್ನು ಪಾಲಿಸಬೇಕು ವಿ ಮಸ್ಟ್ ಫಾಲೋ ದ ರೂಲ್ಸ್ ವಿ ಮಸ್ಟ್ ಫಾಲೋ ರೂಲ್ಸ್ ಅವರು ಸಮಯಕ್ಕೆ ತಲುಪಬೇಕು ದೆ ಮಸ್ಟ್ ರೀಚ್ ಆನ್ ಟೈಮ್ ದೇ ಮಸ್ಟ್ ರೀಚ್ ಆನ್ ಟೈಮ್ ನೆಕ್ಸ್ಟ್ ಸೆಂಟೆನ್ಸ್ ನೀನು ಓದಲೇಬೇಕು ಯು ಮಸ್ಟ್ ಸ್ಟಡಿ ನಾವು ಈಗಲೇ ಹೋಗಬೇಕು ವಿ ಮಸ್ಟ್ ಗೋ ನೌ ಅವನು ಸತ್ಯ ಹೇಳಬೇಕು ಹಿ ಮಸ್ಟ್ ಟೆಲ್ ದ ಟ್ರೂತ್ ಹಿ ಮಸ್ಟ್ ಟೆಲ್ ದ ಟ್ರೂತ್ ನೀನು ಶಿಷ್ಟಾಚಾರ ಪಾಲಿಸಬೇಕು ಯು ಮಸ್ಟ್ ಫಾಲೋ ಮ್ಯಾನರ್ಸ್ ಯು ಮಸ್ಟ್ ಫಾಲೋ ಮ್ಯಾನರ್ಸ್ ಅವರು ನಿಯಮವನ್ನು ಪಾಲಿಸಬೇಕು ದೇ ಮಸ್ಟ್ ಒಬೇ ದ ರೂಲ್ಸ್ ದೇ ಮಸ್ಟ್ ಒಬೇ ದ ರೂಲ್ಸ್ ನೆಕ್ಸ್ಟ್ ಟಾಪಿಕ್ ಮೇ ಬಿ ಅಂದರೆ ಬಹುಶಃ ಅವನು ಮನೆಯಲ್ಲಿ ಇರಬಹುದು ಹೀ ಮೇ ಬಿ ಎಟ್ ಹೋಮ್ ಅವಳು ಬಸ್ಸಿನ ಹತ್ತಿರದಲ್ಲಿರಬಹುದು ಶಿ ಮೇ ನಿಯರ್ ದ ಬಸ್ ಅವರು ಹೋಟೆಲ್ನಲ್ಲಿ ಇರಬಹುದು ದೇ ಮೇ ಬಿ ಎಟ್ ದ ಹೋಟೆಲ್ ನಾನು ತಪ್ಪಾಗಿರಬಹುದು ಐ ಮೇ ಬಿ ರಾಂಗ್ ಐ ಮೇ ಬಿ ರಾಂಗ್ ಅವನು ಆಸ್ಪತ್ರೆಯಲ್ಲಿ ಇರಬಹುದು ಹೀ ಮೇ ಬಿ ಇನ್ ದ ಹಾಸ್ಪಿಟಲ್ हि मे बी इन दॉपिटल नैक्स्ट टापि शुड अरे कुड़ी यू शुड ड्रिंक मोर वाटर यू शूड ड्रिंक मोर वाटर नैक्स्ट से समय के बरबूड कम आ टम हि शुड कम आ टम नाच्ची श्रमु वि शुड वर्क हाडर् शुड वर्क हाडर् ಅವಳು ಹೆಚ್ಚು ತಿನ್ನಬೇಕು ಶೀ ಶುಡ್ ಈಟ್ ಮೋರ್ ನೆಕ್ಸ್ಟ್ ಸೆಂಟೆನ್ಸ್ ಅವರು ಒಟ್ಟಿಗೆ ಕೆಲಸ ಮಾಡಬೇಕು ದೇ ಶುಡ್ ವರ್ಕ್ ಟುಗೆದರ್ ದೇ ಶುಡ್ ವರ್ಕ್ ಟುಗೆದರ್ ನೆಕ್ಸ್ಟ್ ಸೆಂಟೆನ್ಸ್ ವುಡ್ ಅಂದರೆ ಇಚ್ಛಾ ಅಥವಾ ಭವಿಷ್ಯದಲ್ಲಿ ಸಂಭವವಾಗುವ ವಾಕ್ಯಗಳು ನಾನು ನಿನಗೆ ಸಹಾಯ ಮಾಡುತ್ತೇನೆ ಐ ವುಡ್ ಹೆಲ್ಪ್ ಯು ಅವನು ಬರಲು ಇಚ್ಛಿಸುತ್ತಾನೆ ಹೀ ವುಡ್ ಲೈಕ್ ಟು ಕಮ್ ಹೀ ವುಡ್ ಲೈಕ್ ಟು ಕಮ್ ನಾವು ಇನ್ನಷ್ಟು ಪ್ರಯತ್ನಿಸುತ್ತೇವೆ ವಿ ವುಡ್ ಟ್ರೈ ಮೋರ್ ವಿ ವುಡ್ ಟ್ರೈ ಮೋರ್ ನೆಕ್ಸ್ಟ್ ಸೆಂಟೆನ್ಸ್ ಅವಳು ನಗುತ್ತಿದ್ದಳು ಶಿ ವುಡ್ ಸ್ಮೈಲ್ ಅವರು ಸಹಕರಿಸುತ್ತಿದ್ದರು ದೇ ವುಡ್ ಕೋಪರೇಟ್ ದೇ ವುಡ್ ಕೋಪರೇಟ್ ನೆಕ್ಸ್ಟ್ ಸೆಂಟೆನ್ಸ್ ಕ್ಯಾನ್ ಅಂದರೆ ಮಾಡಬಹುದು ನಾನು ನಿಮಗೆ ಸಹಾಯ ಮಾಡಬಹುದು ಐ ಕ್ಯಾನ್ ಹೆಲ್ಪ್ ಯು ಅವನು ವೇಗವಾಗಿ ಓಡಬಲ್ಲ ಹಿ ಕ್ಯಾನ್ ರನ್ ಫಾಸ್ಟ್ ನಾವು ಹಾಡಬಹುದು ವಿ ಕ್ಯಾನ್ ಸಿಂಗ್ ವಿ ಕ್ಯಾನ್ ಸಿಂಗ್ ಅವಳು ಚಿತ್ರೀಕರಿಸಬಹುದು ಶಿ ಕ್ಯಾನ್ ಡ್ರಾ ಶಿ ಕ್ಯಾನ್ ಡ್ರಾ ಅವರು ಆಟ ಆಡಬಹುದು ದೇ ಕ್ಯಾನ್ ಪ್ಲೇ ದೇ ಕ್ಯಾನ್ ಪ್ಲೇ ನೆಕ್ಸ್ಟ್ ಟಾಪಿಕ್ ಕುಡ್ ಅಂದರೆ ಸಾಧ್ಯತೆ ಅಥವಾ ಸಾಧ್ಯವಾಯಿತು ಅದರ ಉಪಯೋಗಿಸಿ ಸೆಂಟೆನ್ಸ್ ನೋಡೋಣ ನಾನು ನಿಮ್ಮನ್ನು ಭೇಟಿಯಾಗಬಹುದಿತ್ತು ಐ ಕುಡ್ ಮೀಟ್ ಯು ಐ ಕುಡ್ ಮೀಟ್ ಯು ಅವನು ವೇಗವಾಗಿ ಓಡಬಲ್ಲನು ಹೀ ಕುಡ್ ರನ್ ಫಾಸ್ಟ್ ಹೀ ಕುಡ್ ರನ್ ಫಾಸ್ಟ್ ನಾವು ಹಾಡಬಹುದಿತ್ತು ವಿ ಕುಡ್ ಸಿಂಗ್ ವಿ ಕುಡ್ ಸಿಂಗ್ ಅವಳು ಚೆನ್ನಾಗಿ ನೃತ್ಯ ಮಾಡಬಲ್ಲಳು ಶೀ ಕುಡ್ ಡ್ಯಾನ್ಸ್ ವೆಲ್ ಶೀ ಕುಡ್ ಡ್ಯಾನ್ಸ್ ವೆಲ್ ಅವರಿಗೆ ಚಿತ್ರ ಬಿಡಿಸಲು ಚೆನ್ನಾಗಿ ಬರುತ್ತಿತ್ತು ದೇ ಕು ಡ್ರಾವೆಲ್ ದೇ ಕುಡ್ ಡ್ರಾವೆಲ್ ನೆಕ್ಸ್ಟ್ Might. Might ಮೈಟ್ ಅಂದ್ರೂ ಕೂಡ ಬಹುಶಃ ಅಥವಾ ಸಾಧ್ಯತೆ ಆಗುತ್ತೆ ಅವನು ಮನೆಗೆ ಹೋಗಿರಬಹುದು he ಮೈಟ್ ಗೋ ಹೋಮ್ he ಮೈಟ್ ಗೋ ಹೋಮ್ ಅವಳು ಬೇಗ ಬರಬಹುದು She might come early. she ಮೈಟ್ ಕಮ್ ಅರ್ಲಿ ನಾವು ಮಳೆ ನೋಡಬಹುದು ವಿ ಮೈಟ್ ಸಿ ರೇನ್ ವಿ ಮೈಟ್ ಸಿ ರೇನ್ ಅವರು ಹಳ್ಳಿಗೆ ಹೋಗಬಹುದು ದೇ ಮೈಟ್ ಗೋ ಟು ದ ವಿಲೇಜ್ ದೇ ಮೈಟ್ ಗೋ ಟು ದ ವಿಲೇಜ್ ನಾನು ಅವನನ್ನು ಕಚೇರಿಯಲ್ಲಿ ನೋಡಬಹುದು ಐ ಮೈಟ್ ಸಿ ಹಿಮ್ ಅಟ್ ದ ಆಫೀಸ್ ಶಾಲ್ ಅಂದರೆ ಮುಂದೆ ನಾನು ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ ಐ ಶಾಲ್ ಮೀಟ್ ಯುವ ಅಗೇನ್ ಐ ಶಾಲ್ ಮೀಟ್ ಯುವ ಅಗೇನ್ ನಾವು ನಾಳೆ ಹೊರಡುತ್ತೇವೆ ವಿ ಶಾಲ್ ಲಿವ್ ಟುಮಾರೋ ವಿ ಶಾಲ್ ಲಿವ್ ಟುಮಾರೋ ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕು ಯು ಶಾಲ್ ವರ್ಕ್ ಹಾರ್ಡ್ ಯು ಶಾಲ್ ವರ್ಕ್ ಹಾರ್ಡ್ ಅವರು ಸಹಾಯ ಮಾಡಬೇಕು ದೇ ಶಾಲ್ ಹೆಲ್ಪ್ ದೇ ಶಾಲ್ ಹೆಲ್ಪ್ ನಾನು ಬೇಗ ಬರುತ್ತೇನೆ ಐ ಶಾಲ್ ಕಮ್ ಸೂನ್ ಐ ಶಾಲ್ ಕಮ್ ಸೂನ್ ನೆಕ್ಸ್ಟ್ ಟಾಪಿಕ್ ವಿಲ್ ಅಂದರೆ ಭವಿಷ್ಯ ನಾನು ನಿನ್ನ ಸಹಾಯ ಮಾಡುತ್ತೇನೆ ನಾನು ನಿನಗೆ ಸಹಾಯ ಮಾಡುತ್ತೇನೆ ಐ ವಿಲ್ ಹೆಲ್ಪ್ ಯು ಐ ವಿಲ್ ಹೆಲ್ಪ್ ಯು ಅವನು ಶಾಲೆಗೆ ಹೋಗುತ್ತಾನೆ ಹಿ ವಿಲ್ ಗೋ ಟು ಸ್ಕೂಲ್ ಹಿ ವಿಲ್ ಗೋ ಟು ಸ್ಕೂಲ್ ನಾವು ಹೊಸ ಮನೆ ಖರೀದಿಸುತ್ತೇವೆ ವಿ ವಿಲ್ ಬೈ ಅ ನ್ಯೂ ಹೌಸ್ ವಿ ವಿಲ್ ಬೈ ಅ ನ್ಯೂ ಹೌಸ್ ಅವಳು ನನಗೆ ಕರೆ ಮಾಡುತ್ತಾಳೆ ಶಿ ವಿಲ್ ಕಾಲ್ ಮಿ ಶಿ ವಿಲ್ ಮಿ ಅವರು ನಾವು ತಲುಪಿದ ಮೇಲೆ ಬರುತ್ತಾರೆ THEY WILL COME AFTER WE REACH ದೇ ವಿಲ್ ಕಮ್ ಆಫ್ಟರ್ ವಿ ರೀಚ್ ನೆಕ್ಸ್ಟ್ ಸೆಂಟೆನ್ಸ್ ನೀಡ್ ಅಂದರೆ ಅವಶ್ಯಕತೆ ನನಗೆ ಸಹಾಯ ಬೇಕು I NEED ಹೆಲ್ಪ್ ಅವನಿಗೆ ವಿಶ್ರಾಂತಿ ಬೇಕು HE NEEDS REST he ನೀಡ್ಸ್ ರೆಸ್ಟ್ ನಾವು ಈಗ ಹೋಗಬೇಕು ವಿ ನೀಡ್ ಟು ಗೋ ನೌ ವಿ ನೀಡ್ ಟು ಗೋ ನೌ ಅವಳಿಗೆ ಒಂದು ಪುಸ್ತಕ ಬೇಕು ಶೀ ನೀಡ್ಸ್ ಅ ಬುಕ್ ಶಿ ನೀಡ್ಸ್ ಅ ಬುಕ್ ನನಗೆ ಇನ್ನೂ ಸಮಯ ಬೇಕು ಐ ನೀಡ್ ಮೋರ್ ಟೈಮ್ ಐ ನೀಡ್ ಮೋರ್ ಟೈಮ್ ಹ್ಯಾಡ್ ಹೊಂದಿದ್ದ ಮಾಡಿದ್ದ ಇದು ಟೆನ್ಸಸ್ನಲ್ಲಿ ಪಾಸ್ಟ್ ಟೆನ್ಸಲ್ಲಿ ಬರುತ್ತೆ ಎಕ್ಸಾಂಪಲ್ ನೋಡೋಣ ಅವನ ಬಳಿ ಒಂದು ಕಾರು ಇತ್ತು ಅಂದರೆ ಅವನ ಬಳಿ ಒಂದು ಕಾರು ಮೊದಲಿತ್ತು ಈಗಿಲ್ಲ ಹೀ ಹ್ಯಾಡ್ ಅ ಕಾರ್ ಹಿ ಹ್ಯಾಡ್ ಅ ಕಾರ್ ನಾನು ಅವನಿಗೆ ಕರೆ ಮಾಡಿದ್ದೆ ಐ ಹ್ಯಾಡ್ ಕಾಲ್ಡ್ ಹಿಮ್ ಐ ಹ್ಯಾಡ್ ಕಾಲ್ಡ್ ಹಿಮ್ ಅವರು ಊಟ ಮಾಡಿದ್ದರು ದೇ ಹ್ಯಾಡ್ ಲಂಚ್ ದೇ ಹ್ಯಾಡ್ ಲಂಚ್ ಅವಳು ಒಳ್ಳೆಯ ಯೋಜನೆಯನ್ನು ಹೊಂದಿದ್ದಳು ಶಿ ಹ್ಯಾಡ್ ಅ ಗುಡ್ ಪ್ಲ್ಯಾನ್ ನಮಗೆ ಸಮಯವಿತ್ತು ವಿ ಹ್ಯಾಡ್ ಟೈಮ್ ವಿ ಹ್ಯಾಡ್ ಟೈಮ್ ನೆಕ್ಸ್ಟ್ ಟಾಪಿಕ್ ಗೆಟ್ ಗೆಟ್ ಅಂದರೆ ಪಡೆಯುವುದು ತಲುಪುವುದು ಅಂದ ಹಾಗೆ ನಾನು ಒಂದು ಸಂದೇಶ ಪಡೆದೆ ಐ ಗೆಟ್ ಅ ಮೆಸೇಜ್ ಐ ಗೆಟ್ ಅ ಮೆಸೇಜ್ ಅವನಿಗೆ ಉಡುಗೊರೆ ಸಿಗುತ್ತದೆ ಹೀ ಗೆಟ್ಸ್ ಅ ಗಿಫ್ಟ್ ಹೀ ಗೆಟ್ಸ್ ಅ ಗಿಫ್ಟ್ ಅವಳು ತಕ್ಷಣ ಅಲ್ಲಿ ತಲುಪುತ್ತಾಳೆ ಏನು ಇಂಗ್ಲೀಷ್ನಲ್ಲಿ ಶೀ ಗೆಟ್ಸ್ ದೇರ್ ಒನ್ ಎಂದು ಹೇಳಬೇಕು ನನಗೆ ಈಗ ಕೆಲಸ ಸಿಗುತ್ತದೆ ಐ ಗೆಟ್ ಅ ನ್ಯೂ ಜಾಬ್ ಐ ಗೆಟ್ ಅ ನ್ಯೂ ಜಾಬ್ ನಮಗೆ ತಂಪುವ ಪಾನೀಯಗಳು ಸಿಗುತ್ತವೆ ವಿ ಗೆಟ್ ಕೋಲ್ಡ್ ಡ್ರಿಂಕ್ಸ್ ವಿ ಗೆಟ್ ಡ್ರಿಂಕ್ಸ್ ಹೇ ಗಾಯ್ಸ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ ಇದೇ ತರಹದ ಕಂಟೆಂಟ್ಗಳನ್ನು ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಸನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಧನ್ಯವಾದಗಳು